ಹೆಲೋ ಎವ್ರಿವನ್, ನಾವು ನಲವತ್ತನೇ ಪ್ರಶ್ನೆಯನ್ನ ನೋಡೋಣ. ಸೀಸ ನೈಟ್ರೇಟ್ ಅನ್ನು ಬಿಸಿ ಮಾಡಿದಾಗ ಬಿಡುಗಡೆಯಾಗುವ ಕಂದು ಹೊಗೆಯನ್ನ ಹೆಸರಿಸಿ ಅಂತ ಕೇಳಿದ್ದಾರೆ ಈ ಪ್ರಶ್ನೆಯಲ್ಲಿ. ಸೊ ಇಲ್ಲಿ ಏನಾಗತ್ತೆ, ಯಾವಾಗ ನಾವು ಸೀಸದ ನೈಟ್ರೇಟ್ ಅನ್ನ ಆ, ಬಿಸಿ ಮಾಡ್ತೀವಿ ಅಥವಾ ಅದಕ್ಕೆ ಶಾಖವನ್ನ ಕೊಡ್ತೀವಿ, ಅಲ್ಲಿ ವಿಭಜನೆ ಕ್ರಿಯೆ ಆಗತ್ತೆ. ನಾವು ಈಗಾಗ್ಲೇ ವಿಭಜನೆ ಕ್ರಿಯೆಯನ್ನ ಅಭ್ಯಾಸ ಮಾಡುವಾಗ ನೋಡಿದೀವಿ, ವಿಭಜನೆ ಕ್ರಿಯೆ ಅಂತರುಷ್ಣಕ ಕ್ರಿಯೆ ಆಗಿರತ್ತೆ. ಸೊ ನಾವಲ್ಲಿ ಒಂದು ವಿದ್ಯುತ್ ಶಕ್ತಿಯನ್ನ ಇಲ್ಲ ಸೂರ್ಯನ ಬೆಳಕು ಅಥವಾ ಶಾಖ ಶಕ್ತಿಯನ್ನ ಕೊಟ್ಟು ವಿಭಜನೆ ಕ್ರಿಯೆಯನ್ನ ನಾವು ಆ, ಮಾಡಬಹುದು ಅನ್ನೋದನ್ನು ಕೂಡ ಅರ್ಥ ಮಾಡ್ಕೊಂಡಿದ್ದೀವಿ. ಸೊ ಇಲ್ಲಿ ಸೀಸದ ನೈಟ್ರೇಟ್ಗೆ ನಾವು ಶಾಖ ಶಕ್ತಿಯನ್ನ ಕೊಟ್ಟಾಗ ಅದು ವಿಭಜನೆಯನ್ನ ಹೊಂದಿ ಮೂರು ಉತ್ಪನ್ನಗಳನ್ನ ಕೊಡತ್ತೆ. ಮೊದಲನೇ ಉತ್ಪನ್ನ ಲೆಡ್ನ ಆಕ್ಸೈಡ್, ಪಿ ಬಿ ಒ ಏನಿದೆಯಲ್ಲ ಇದು ಲೆಡ್ ಆಕ್ಸೈಡ್ ಆಗಿರತ್ತೆ, ಸೀಸದ ಆಕ್ಸೈಡ್ ಆಗಿರತ್ತೆ. ಇದು ಮೊದಲನೇ ಉತ್ಪನ್ನ. ಹಾಗೇನೆ ನೈಟ್ರೋಜನ್ ಡೈಆಕ್ಸೈಡ್ ಅನ್ನ ಕೊಡುತ್ತೆ, ಇನ್ನೊಂದು ಆಕ್ಸಿಜನ್ ಅನ್ನ ಕೊಡತ್ತೆ. ಆದ್ರೆ ಅವ್ರು ಪರ್ಟಿಕ್ಯುಲರ್ ಆಗಿ ಕೇಳಿರೋದು ಕಂದು ಹೊಗೆ ಯಾವುದು ಇರತ್ತೆ ಅಂತ ಕೇಳಿದ್ದಾರೆ, ಹೌದಾ? ಇದು ಮೂರರಲ್ಲಿ ನಮ್ಗೆ ಈ ಒಂದು ನೈಟ್ರೋಜನ್ ಡೈಆಕ್ಸೈಡ್ ಏನಿದೆಯಲ್ಲ ಇದು ಕಂದು ಹೊಗೆಯನ್ನ ಕೊಡುವಂತಹ ಅನಿಲ ಆಗಿರತ್ತೆ. ಸೊ ಇದಕ್ಕೆ ಸರಿಯಾದ ಉತ್ತರ ನೈಟ್ರೋಜನ್ ಡೈಆಕ್ಸೈಡ್. ಹಾಗೆ ಅವರು ಆ ಕ್ರಿಯೆಗೆ ಸಮತೋಲಿತ ರಾಸಾಯನಿಕ ಸಮೀಕರಣವನ್ನು ಬರೆಯಿರಿ ಅಂತಾನೂ ಕೇಳಿದ್ದಾರೆ. ಇಲ್ಲಿರೋದು ಈ ಒಂದು ರಾಸಾಯನಿಕ ಕ್ರಿಯೆಯ ಸಮತೋಲಿತ ಸಮೀಕರಣ ಆಗಿದೆ. ಇದನ್ನ ನಾವು ಬರಿಬೇಕು. ಒಂದು, ಅವ್ರು ಕೇಳಿರೋದು ಬಿಸಿ ಮಾಡಿದಾಗ ಬಿಡುಗಡೆಯಾಗುವ ಕಂದು ಹೊಗೆ ಯಾವುದು ಅಂತ. ಕಂದು ಹೊಗೆ ನೈಟ್ರೋಜನ್ ಡೈಆಕ್ಸೈಡ್ ಆಗಿರುತ್ತೆ. ಹಾಗೆ ಸಮತೋಲಿತ ಸಮೀಕರಣವನ್ನು ಬ ಬರಿಬೇಕು. ಸೊ ಇಲ್ಲಿ ಒಂದು ಪ್ರತಿವರ್ತಕ ವಿಭಜನೆಯನ್ನ ಹೊಂದಿ ಮೂರು ಉತ್ಪನ್ನ ಆಗ್ತಾ ಇದೆ. ಹಾಗೇನೆ ಆ ನಾವು ಸಮೀಕರಣವನ್ನ ಸರಿದೂಗಿಸಿ ಇಡಬೇಕು. ಎಲ್ಲಾ ಧಾತುವಿನ ಪ್ರತಿಯೊಂದು ಪರಮಾಣು ಸಂಖ್ಯೆ ಎಡಭಾಗದಲ್ಲಿ ಹಾಗೆ ಬಲಭಾಗದಲ್ಲಿ ಸರಿಯಾಗಿದೆಯಾ ಅನ್ನೋದನ್ನ ನಾವು ನೋಡಿ ಸಮತೋಲನಗೊಳಿಸಿ ಇಡಬೇಕಾಗತ್ತೆ.